ಮೇ ಏಳರಂದು ಧಾರವಾಡ ಲೋಕಸಭೆ ಮತಕ್ಷೇತ್ರದಲ್ಲಿ ಮುಕ್ತ, ನಿಷ್ಪಕ್ಷಪಾತ, ಪಾರದರ್ಶಕ ಮತ್ತು ನ್ಯಾಯಸಮ್ಮತ ಮತದಾನ ಜರುಗಿಸಲು ಧಾರವಾಡ ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಂಡಿದ್ದು, ಶಿಕ್ಷಿತರ ಪ್ರಜ್ಞಾವಂತರ ಜಿಲ್ಲೆಯಾಗಿರುವ ಇಲ್ಲಿ ಮೇ ಏಳರಂದು ತಪ್ಪದೇ ಮತಗಟ್ಟೆಗೆ ಬಂದು ಮತದಾನದ ಹಕ್ಕು ಚಲಾಯಿಸಬೇಕು. ಈ ಮೂಲಕ ತಮ್ಮ ಮತದಾನ ಕರ್ತವ್ಯ ಪ್ರಜ್ಞೆ ಮೆರೆದು ಇತರರಿಗೆ ಮಾದರಿಯಾಗುವಂತೆ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿರುವ ಜಿಲ್ಲಾಧಿಕಾರಿ ದಿವ್ಯಪ್ರಭು ತಿಳಿಸಿದರು. ಮೇ ಏಳರಂದು ಮತದಾನ ಸಿದ್ಧತೆ ಹಾಗೂ ಮತಗಟ್ಟೆಯಲ್ಲಿ ಮತದಾರರಿಗೆ ಕಲ್ಪಿಸಿರುವ ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆಗೆ ಕೈಗೊಂಡ ಕ್ರಮಗಳ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿ ಮಾತನಾಡಿದರು. ಧಾರವಾಡ ಲೋಕಸಭೆ ಚುನಾವಣೆಯನ್ನ ಯಶಸ್ವಿಯಾಗಿ ನಿಯಮಾನುಸಾರ ಜರುಗಿಸಲು ಅಗತ್ಯವಿರುವ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಹವಾಮಾನ ಇಲಾಖೆ ಬಿಸಿಗಾಳಿ, ಶಾಖ, ಉಷ್ಣಾಂಶ ಹೆಚ್ಚಳದ ಬಗ್ಗೆ ಮುನ್ನೆಚ್ಚರಿಕೆ ನೀಡಿದ್ದು, ಸಾರ್ವಜನಿಕರಿಗೆ, ಮತದಾರರಿಗೆ ಮತದಾರರು ಭಾರತ ಚುನಾವಣಾ ಆಯೋಗ ಅಂತಿಮವಾಗಿ ಏಪ್ರಿಲ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಿರುವ ಮತದಾರ ಪಟ್ಟಿಯಲ್ಲಿ ಧಾರವಾಡ ಲೋಕಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಎಂಟು ವಿಧಾನಸಭಾ ಮತಕ್ಷೇತ್ರಗಳು ಸೇರಿ ಒಂಬತ್ತು ಲಕ್ಷ ಹದಿನೇಳು ಸಾವಿರದ ಒಂಬೈನೂರ ಇಪ್ಪತ್ತಾರು ಪುರುಷ, ಒಂಬತ್ತು ಲಕ್ಷ ಹದಿಮೂರು ಸಾವಿರ ಒಂಬೈನೂರ ನಲವತ್ತೊಂಬತ್ತು ಮಹಿಳಾ, ನೂರು ತೃತೀಯ ಲಿಂಗಿಗಳು ಸೇರಿ ಒಟ್ಟು ಹದಿನೆಂಟು ಲಕ್ಷ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ಮತದಾರರಿದ್ದಾರೆ. ಇವರೆಲ್ಲರೂ ಮೇ ಏಳರಂದು ಜರುಗುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ ಚಲಾಯಿಸುವ ಹಕ್ಕು ಪಡೆದಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಆಗಿರುವ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ತಿಳಿಸಿದ್ದಾರೆ.
ಚುನಾವಣೆ ವೇಳಾಪಟ್ಟಿ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಈಗ date of poll May seventh ಇದೆ, date of counting June fourth ಇದೆ. ಆ್ಯಂಡ್ ಎಲೆಕ್ಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗೋದು ಜೂನ್ ತಿಂಗಳು ಆರನೇ ತಾರೀಕು. ಈಗ ಒಟ್ಟಾರೆ ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದ ಒಳಗಡೆ ಒಟ್ಟಾರೆ ಮತದಾರರ ಸಂಖ್ಯೆ ಹದಿನೆಂಟು ಲಕ್ಷದ ಮೂವತ್ತೊಂದು ಸಾವಿರದ ತೊಂಬೈನೂರ ಎಪ್ಪತ್ತೈದು ಜನ. ಇದರಲ್ಲಿ ಪುರುಷರು ಒಂಬತ್ತು ಲಕ್ಷದ ಹದಿನೇಳು ಸಾವಿರದ ತೊಂಬೈನೂರ ಇಪ್ಪತ್ತಾರು, ಮಹಿಳೆಯರು ಒಂಬತ್ತು ಲಕ್ಷದ ಹದಿಮೂರು ಸಾವಿರದ ತೊಂಬೈನೂರ ನಲವತ್ತೊಂಬತ್ತು. ಇದು ಎಲ್ಲ ಸಪ್ಲಿಮೆಂಟ್ರಿ ಎಲ್ಲ ಕೂಡ ಆದ ನಂತರ ಈಗ ಫೈನಲ್ ಆಗಿ ಇರುವ ಮತದಾರರ ಸಂಖ್ಯೆ. ಇದರಲ್ಲಿ ನಮಗೆ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟವರು ಅಂತ ನಾವು ನೋಡಿದ್ರೆ ನಮ್ಮ ಲೋಕಸಭಾ ಕ್ಷೇತ್ರದ ಒಳಗಡೆ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೇಳು. ಲೋಕಸಭಾ ಕ್ಷೇತ್ರ ಅಂದರೆ ಇದರಲ್ಲಿ ಶಿಗ್ಗಾಂವ್ ಕೂಡ ಸೇರಿರ್ತದೆ. ಇದರಲ್ಲಿ ಯುವ ಮತದಾರರು ಒಟ್ಟಾರೆ ನಮಗೆ ನಲವತ್ತೇಳು ಸಾವಿರದ ಇನ್ನೂರ ನಾಲ್ಕು ಜನ ಯುವ ಮತದಾರರು ಇದ್ದಾರೆ. ಇದು ಕರೆಕ್ಷನು. ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟವರು ಹದಿನೆಂಟು ಸಾವಿರದ ಅರುನೂರ ಇಪ್ಪತ್ತಾರು ಜನ ಇದ್ದಾರೆ. ವಿಕಲ ವಿಶೇಷ ಚೇತನರು ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೇಳು ಜನ ಇದ್ದಾರೆ.
ಆಮೇಲೆ ಮತಗಟ್ಟೆಗಳು ವಿವರ ಅಂತ ನಾವು ನೋಡಿದರೆ ಶಿಗ್ಗಾಂವ್ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ ಸೇರಿದಂತೆ ಲೋಕಸಭಾ ಕ್ಷೇತ್ರದ ಒಳಗಡೆ ಸಾವಿರದ ಎಂಟುನೂರ ತೊಂಬತ್ಮೂರು ಮತ ಪೋಲಿಂಗ್ ಸ್ಟೇಷನ್ಗಳು, ಮತಗಟ್ಟೆಗಳು, ಅದರ ಜೊತೆಗೆ ಎಂಟು ಆಕ್ಸಿಲರಿ ಪೋಲಿಂಗ್ ಸ್ಟೇಷನು, ಒಟ್ಟಾರೆ ಸಾವಿರದ ತೊಂಬೈನೂರ ಒಂದು ಪೋಲಿಂಗ್ ಸ್ಟೇಷನ್ಗಳು ನಮ್ಮ ವ್ಯಾಪ್ತಿನಲ್ಲಿ ಇದ್ದಾವೆ. ಇದರಲ್ಲಿ ನಾವು ಚುನಾವಣೆ ದಿವಸದಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಒಟ್ಟಾರೆ ನಾವು ಏಳು ಸಾವಿರದ ಏಳ್ನೂರ ನಲವತ್ತು ಜನವನ್ನು ಕೂಡ ಪೋಲಿಂಗ್ ಪಾರ್ಟಿಯಾಗಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಅದರ ಜೊತೆಗೆ ಇವರೆಲ್ಲರೂ ಕೂಡ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರೆ. ಅದರ ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸನ್ನು ನಾವು ಮೈಕ್ರೋ ಅಬ್ಸರ್ವರ್ ಆಗಿ ನಾವು ತಗೊಂಡಿದ್ದೀವಿ. ಅವರು ಮುನ್ನೂರ ನಲವತ್ತು ಆರು ಜನ ನಮಗೆ ಡಿಪ್ಲಾಯ್ ಆಗಿದ್ದಾರೆ. ಆಮೇಲೆ ನಮಗೆ ಒಟ್ಟಾರೆ ನಮ್ಮ ಸಾವಿರದ ತೊಂಬೈನೂರ ಒಂದು ಮತಗಟ್ಟೆಗಳಲ್ಲಿ ಸಾವಿರದ ಹದಿನೆಂಟು ಮತಗಟ್ಟೆಗಳಲ್ಲಿ ನಮ್ಮ ವೆಬ್ಕಾಸ್ಟಿಂಗ್ ಸವಲತ್ತುಗಳನ್ನು ನಾವು ಮಾಡಿದ್ದೀವಿ. ಸೊ ನಾವು ಸೀಜರ್ಸ್ ಅಂತ ನಮ್ಮ ಜಿಲ್ಲೆಯಲ್ಲಿ ತಗೊಂಡಿದ್ರೆ ಹದಿನಾರು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಅಂದರೆ ಎಲೆಕ್ಷನ್ ಘೋಷಣೆ ಆಗಿರುವ ದಿವಸದಿಂದ ಇವತ್ತಿನವರೆಗೆ ನಾವು ಒಟ್ಟಾರೆ ನಾವು ಸೀಸ್ ಮಾಡಿರೋದು gold point seven K G, ಅದರದ್ದು ಮೌಲ್ಯ ಮೂವತ್ತೆಂಟು ಲಕ್ಷದ ಐವತ್ತು ಸಾವಿರ. ಇದುವರೆಗೆ ಕ್ಯಾಶ್ ಸೀಸರ್ ಆಗಿರುವುದು ಇಪ್ಪತ್ತು ಕೋಟಿ ಮೂವತ್ತೇಳು ಲಕ್ಷದ ಎರಡು ಸಾವಿರದ ತೊಂಬೈನೂರ ಎಪ್ಪತ್ತು ರೂಪಾಯಿ. ಡ್ರಗ್ಸ್ ಅಂಡ್ ನರ್ಕೋಟಿಕ್ಸು ಹನ್ನೊಂದು ಕೆ ಜಿ ಸುಮಾರು ನಮಗೆ ವಶವಾಗಿದೆ. ಅದರದ್ದು ಮೌಲ್ಯ ಹತ್ತು ಲಕ್ಷದ ಐವತ್ತೆರಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ. ಲಿಕ್ಕರ್ ಸೀಜರ್ ಆಗಿರೋದು ಹನ್ನೊಂದು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ಲೀಟರ್ ಸೀಜರ್ ಆಗಿದೆ. ಅದರದ್ದು ಮೌಲ್ಯ ಮೂವತ್ತೈದು ಲಕ್ಷದ ಐದು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ಇದೆ. ಫ್ರೀ ಬೀಸ್ ಅಂತ ಕೆಲವೊಂದು ಸ್ಯಾರೀಸು, ಪ್ಯಾಂಟ್ಸು, ಕಿಚನ್ ಮಿಕ್ಸೀಸು, pillow, bedsheet, curtains, pants, way veil, cotton towel, shirt pieces, saris, blanket, churidar ಇಂಥ ಫ್ರೀ ಬೀಸ್ ಎಲ್ಲ ಕೂಡ ಸೇರಿ ನಾವು ಒಟ್ಟಾರೆಯಾಗಿ ಮೂವತ್ತು ಲಕ್ಷ ಏಳು ಸಾವಿರದ ಅರುನೂರ ತೊಂಬತ್ತು ರೂಪಾಯಿ ಮೌಲ್ಯದಷ್ಟು ಫ್ರೀ ಬೀಸನ್ನು ನಾವು ಇದುವರೆಗೆ ಸೀಸ್ ಮಾಡಿದ್ದೀವಿ. ಡ್ರಗ್ಸ್ ಅಂಡ್ ನಾರ್ಕೋಟಿಕ್ಸಲ್ಲಿ ಗಾಂಜಾ, M D M A, O P M ಇದೆಲ್ಲ ಸೇರಿದಂತೆ ಹನ್ನೊಂದು ಕೆ ಜಿ ನಾವು ವಶಪಡಿಸಿದ್ದೀವಿ. ಅದರದ್ದು ಮೌಲ್ಯ ಹತ್ತು ಲಕ್ಷದ ಐವತ್ತೆರಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ. ಸೊ ಇದರಲ್ಲಿ ನಮಗೆ ಕ್ಯಾಶ್ ರಿಡ್ರೆಸಲ್ ಕಮಿಟಿಯಲ್ಲಿ ಮನವಿ ಬಂದು ಅದನ್ನು ನಾವು ತೀರ್ಮಾನಗೊಂಡು ರಿಲೀಸ್ ಆಗಿರುವ ಅಮೌಂಟು ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಎಪ್ಪತ್ತು ರೂಪಾಯಿ ಇದುವರೆಗೆ ಕ್ಯಾಶ್ ರಿಡ್ರೆಸಲ್ ಕಮಿಟಿಯಿಂದ ಬಿಡುಗಡೆ ಆಗಿದೆ. ಇದು ಸಂಬಂಧಪಟ್ಟಂತೆ ಕ್ಯಾಶ್ ಸೀಸರು ಹಾಗೂ ವಿವಿಧ ಎಂ ಸಿ ಸಿ ವೈಲೇಷನ್ಸ್ಗಳು, ಘಟನೆಗಳು ಇದೆಲ್ಲ ಸೇರಿದಂತೆ ಇದುವರೆಗೆ ಎಫ್ I R ದಾಖಲೆ ಆಗಿರುವುದು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಸಾವಿರದ ನಾನ್ನೂರ ಅರವತ್ತೆಂಟು ಎಫ್ I ಆರ್ಗಳು ಇದುವರೆಗೆ ದಾಖಲೆ ಆಗಿದ್ದಾವೆ. ಅದರಲ್ಲಿ ಕಮಿಷನರ್ ಅವರ ಜುರಿಸ್ಟ್ರಿಕ್ಷನ್ಗೆ ಒಳಪಡೋದು ಮೂವತ್ತೈದು ಕೇಸ್ಗಳು ಬುಕ್ ಆಗಿದೆ. ಎಸ್ ಪಿ ಅವರ ಕ್ಷೇತ್ರದಲ್ಲಿ ಐವತ್ತೈದು ಕೇಸ್ ಬುಕ್ ಆಗಿದೆ. ಎಕ್ಸೈಸ್ ಕಾಯ್ದೆ ಕೆಳಗಡೆ ಸಾವಿರದ ಮುನ್ನೂರ ಎಪ್ಪತ್ತೆಂಟು ಕೇಸಸ್ಗಳು ಬುಕ್ ಆಗಿದ್ದಾವೆ. ಇದಲ್ಲದೆ ನಮ್ಮ ನಾವು ವೋಟರ್ಸ್ಗಳಿಗೆ ಆಕರ್ಷಿಸುವುದಕ್ಕೆ, ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಲಿಂಗ್ ಬೂತಲ್ಲಿ ಬರೋದಕ್ಕೆ, ಅವ್ರಿಗೆ ಆಕರ್ಷಣೆ ಮಾಡೋದಕ್ಕೆ ಹಲವಾರು ನಾವು ಚಟುವಟಿಕೆಗಳು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ವಿಶೇಷ ಬೂತ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಉದಾಹರಣೆಗೆ ನಲವತ್ತು ಪಿಂಕ್ ಪೋಲಿಂಗ್ ಬೂತ್ಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ನಾವು ಮಾಡಿದ್ದೀವಿ.
ಅದರಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಬೂತ್ಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ, ಪಿಂಕ್ ಬೂತ್ ಅಂತ. ಸೊ ಅಲ್ಲಿ ನಾವು ಪಿಂಕ್ ಕಲರ್ ಅಲ್ಲಿ ಅಂದ್ರೆ ಎಲ್ಲರೂ ಕೂಡ ಅಲ್ಲಿ ಕೆಲಸ ಮಾಡುವ ಎಲ್ಲ ಪೋಲಿಂಗ್ ಸಿಬ್ಬಂದಿಗಳು ಕೂಡ ಮಹಿಳೆಯರು ಇರ್ತಾರೆ. ಸೊ ಹಾಗಾಗಿ ಅದನ್ನು ಪಿಂಕ್ ಕಲರ್ ಅಲ್ಲಿ ಎಲ್ಲ ಕೂಡ ಡೆಕೋರೇಟ್ ಮಾಡಿರ್ತೀವಿ. ಸೊ ಹಾಗಾಗಿ ಅದು ಒಂದು ವಿನೂತನ ಮಾಡಿದೀವಿ. ಇನ್ನೊಂದು, ಈಗ ಮಸ್ಟ್ರಿಂಗ್ ಡಿ ಮಸ್ಟ್ರಿಂಗ್ಗೆ ನಾವು ಬಂದಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸಂಬಂಧಪಟ್ಟ ವಿಷಯ ಅಂತ ನಾವು ತಗೊಂಡಾಗ ಈಗಾಗಲೇ ಮಸ್ಟ್ರಿಂಗ್ ಡಿ ಮಸ್ಟ್ರಿಂಗ್ ಲೊಕೇಶನ್ಸ್ ಅನ್ನು ನಾವು ಎಲ್ಲ, ಆಮೇಲೆ ಇದೆಲ್ಲ ನಮಗೆ ಕೆಲವೊಂದು ಕಡೆ ವಲ್ನರಬಲ್ ಕ್ರಿಟಿಕಲ್ ಇರುವುದೆಲ್ಲ ಕೂಡ ಈಗಾಗಲೇ ನಾವು ಮತ್ತೆ ಪೊಲೀಸರು ಸೇರಿ ಅದನ್ನು ನಾವು ಐಡೆಂಟಿಫೈ ಮಾಡಿದ್ವಿ. ಯಾವೇ ಯಾವುದೇ ಒಂದು ವ್ಯಕ್ತಿ ಈಗಾಗಲೇ ಎಲೆಕ್ಷನ್ ಸಂಬಂಧಪಟ್ಟಂತೆ ಇಡೀ ಜಿಲ್ಲಾದಂತೆ ನಾವು one forty four C R P C ಕೆಳಗಡೆ ನಾವು ಪ್ರತಿಬಂಧ ಕಾಯ್ದೆಯನ್ನು ಕೂಡ ಹೊರಡಿಸಿ ಆದೇಶಿಸಿದ್ದೀವಿ. ಅದು ಐದನೇ ತಾರೀಕು ಅಂದರೆ ಇವತ್ತು ಸಂಜೆ ಆರು ಗಂಟೆಯಿಂದ ಎಂಟನೇ ತಾರೀಕು ಮೇ ಸಂಜೆ ಆರು ಗಂಟೆವರೆಗೆ ಅದು ಫೋರ್ಸಲ್ಲಿ ಇರ್ತದೆ. ಅದು ಅಲ್ಲದೆ ಡ್ರೈ ಡೇ ಕೂಡ ಆದೇಶ ಹೊರಡಿಸಿದ್ದೀವಿ. ಸೊ ಅದನ್ನು ಕೂಡ ನಮ್ಮ ಜಿಲ್ಲೆಯಾದಂತೆ ಐದನೇ ತಾರೀಕು ಅಂದರೆ ಇವತ್ತು ಸಂಜೆ ಏಳು ಗಂಟೆಯಿಂದ ಶುರುವಾಗಿ ಏಳನೇ ತಾರೀಕು ಮಧ್ಯರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಜಾರಿನಲ್ಲಿ ಇರ್ತದೆ. ಸೊ ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಮದ್ಯಪಾನ, ಮದ್ಯ ಮಾರಾಟ, ಮದ್ಯ ಸಾಗಾಣಿಕೆ ಮತ್ತು ಸಂಗ್ರಹಣೆ ಇದೆಲ್ಲ ಕೂಡ ನಿಷೇಧ ಮಾಡಿದ್ದೀವಿ. ಸೊ ಇದನ್ನು ನಾವು ವಿನಂತಿ ಅಂದರೆ ಬಸ್ಸದ ಬಗ್ಗೆ ಹೇಳ್ತೀನಿ. ಸೊ ಬಸ್ಸಸ್ಗಳು ಕೆಲವೊಂದು ನಾವು K S R T C bus, mini bus ಹಾಗೂ ಕೆಲವೊಂದು ಕ್ರೂಸರ್ಸ್ಗಳನ್ನು ನಾವು ಯೂಸ್ ಮಾಡ್ತಿದ್ದೀವಿ. ಜಿಲ್ಲೆಯಲ್ಲಿ ಸುಮಾರು ಒಂದು ಇನ್ನೂರು K S R T C ಬಸ್ಸುಗಳು, ನೂರ ಎಂಬತ್ತು ಪ್ರೈವೇಟ್ ಅದು ಮಿನಿ ಬಸ್ಸಸ್ಗಳು, ಆಮೇಲೆ ಸ್ವಲ್ಪ ಕ್ರೂಸರ್ಸ್ಗಳು, ಅದನ್ನ ಮಾಹಿತಿ ನಿಮ್ಗೆ ಕೊಡ್ತೀನಿ. ಇನ್ನೂರು ಇನ್ನೂರು ಬಸ್ಸಸ್ಗಳು ಕೆ ಎಸ್ ಆರ್ ಟಿ ಸಿದು, ಮಿನಿ ಬಸ್ಸಸ್ಗಳು ನೂರ ಹತ್ತು, ಕ್ರೂಸರ್ಗಳು ಅರವತ್ತೈದು. ಸೊ ಇಷ್ಟು ಬಸ್ಸಿಗೆ ಕೂಡ ನಾವು ಜಿ ಪಿ ಎಸ್ ಫಿಟ್ ಮಾಡಿದ್ದೀವಿ. ಜಿ ಪಿ ಎಸ್ ಫಿಟೆಡ್ ವೆಹಿಕಲಲ್ಲಿ ಇಲ್ಲಿ ಮಾನಿಟರ್ ಮಾಡ್ತೀವಿ ಅವ್ರು ಎಲ್ಲೆಲ್ಲಿ. ಸೊ ನಮ್ಮ ಗುರಿ ಹೈಯೆಸ್ಟ್ ಗುರಿನೇ ಇಟ್ಕೊಂಡಿದ್ದೀವಿ. ಮತದಾರರಿಗೆ ವಿನಂತಿ ಮಾಡ್ತೀವಿ, ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತಗಟ್ಟೆಗೆ ಏಳನೇ ತಾರೀಕು ಮೇ ತೆರಳಿ ಮತವನ್ನು ಚಲಾಯಿಸಬೇಕು. ತಮಗೆ ತಮಗೋಸ್ಕರ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ಹೀಟ್ ವೇವ್ ಇಂದ ನಿಮ್ಮನ್ನು ಕಾಪಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿದ್ದೀವಿ. ತಮ್ಮನ್ನು ಆಕರ್ಷಣೆ ಮಾಡೋದಕ್ಕೆ ಸ್ಪೆಷಲ್ ಬೂತ್ಸ್ ಎಲ್ಲ ಮಾಡಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ತಪ್ಪದೇ ಮೇ ಏಳನೇ ತಾರೀಕು ಬರಬೇಕು ಅಂತ ಕೇಳ್ತೀವಿ.
ಮತದಾರ ಪಟ್ಟಿಗೆ ನಲವತ್ತೇಳು ಸಾವಿರದ ಎರಡುನೂರ ನಾಲ್ಕು ಜನ ಹೊಸದಾಗಿ ನೋಂದಾಯಿತ ಯುವ ಮತದಾರರು, ವಿಕಲಚೇತನರಾದ ಇಪ್ಪತ್ತೈದು ಸಾವಿರದ ಏಳುನೂರ ಎಂಬತ್ತೇಳು ಹಾಗೂ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತಾರು ಜನ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಸೇರ್ಪಡೆಯಾಗಿದ್ದಾರೆ. ಧಾರವಾಡ ಲೋಕಸಭಾ ಮತಕ್ಷೇತ್ರ ವ್ಯಾಪ್ತಿಯ ನವಲಗುಂದ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಎರಡುನೂರ ಮೂವತ್ನಾಲ್ಕು ಮತಗಟ್ಟೆಗಳಿವೆ. ಕುಂದಗೋಳ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಎರಡುನೂರ ಹದಿನಾಲ್ಕು ಮತಗಟ್ಟೆಗಳಿವೆ. ಧಾರವಾಡ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಎರಡ್ನೂರ ಮೂವತ್ನಾಲ್ಕು ಮತಗಟ್ಟೆಗಳಿವೆ. ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡ್ನೂರ ಹದಿನೈದು ಮತಗಟ್ಟೆಗಳು, ಹೆಚ್ಚುವರಿ ಎರಡು ಹೆಚ್ಚುವರಿ ಮತಗಟ್ಟೆಗಳು ಸೇರಿ ಒಟ್ಟು ಎರಡ್ನೂರ ಹದಿನೇಳು ಮತಗಟ್ಟೆಗಳಿವೆ. ಹುಬ್ಬಳ್ಳಿ ಧಾರವಾಡ ಕೇಂದ್ರ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡ್ನೂರ ಐವತ್ತೆಂಟು ಮತಗಟ್ಟೆಗಳು ಹಾಗೂ ಎರಡು ಹೆಚ್ಚುವರಿ ಮತಗಟ್ಟೆಗಳು ಸೇರಿ ಒಟ್ಟು ಎರಡ್ನೂರ ಅರವತ್ತು ಮತಗಟ್ಟೆಗಳಿವೆ. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡ್ನೂರ ಅರವತ್ತೊಂಬತ್ತು ಮತಗಟ್ಟೆಗಳು ಹಾಗೂ ನಾಲ್ಕು ಹೆಚ್ಚುವರಿ ಮತಗಟ್ಟೆಗಳು ಸೇರಿ ಒಟ್ಟು ಎರಡ್ನೂರ ಎಪ್ಪತ್ಮೂರು ಮತಗಟ್ಟೆಗಳಿವೆ. ಕಲಘಟಗಿ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಎರಡ್ನೂರ ಇಪ್ಪತ್ತೆಂಟು ಮತಗಟ್ಟೆಗಳಿವೆ. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಗಾಗಿ ಮಹಾನಗರ ಪೊಲೀಸ್ ಆಯುಕ್ತಾಲಯದ ವ್ಯಾಪ್ತಿಯಲ್ಲಿ ಮೂವತ್ತೈದು ಪ್ರಕರಣಗಳು, ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಐವತ್ತೈದು ಪ್ರಕರಣಗಳು ಹಾಗೂ ಅಬಕಾರಿ ಇಲಾಖೆ ವ್ಯಾಪ್ತಿಯಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೆಂಟು ಪ್ರಕರಣಗಳು ದಾಖಲಿಸಿದೆ. ಒಟ್ಟಾರೆಯಾಗಿ ಸಾವಿರದ ನಾಲ್ಕುನೂರ ಅರವತ್ತೆಂಟು ಪ್ರಕರಣಗಳು ಇವತ್ತಿನವರೆಗೆ ದಾಖಲಾಗಿವೆ ಎಂದು ಚುನಾವಣಾಧಿಕಾರಿ ದಿವ್ಯಪ್ರಭು ತಿಳಿಸಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಮಹಾನಗರ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಮತ್ತು ಪೊಲೀಸ್ ಅಧೀಕ್ಷಕ ಡಾ ಗೋಪಾಲ್ ಬ್ಯಾಕೋಡ್, ಸ್ವೀಪ್ ಚೇರ್ಮನ್ರಾದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸ್ವರೂಪ್ ಟೀಕೆ ಅವರು ಮಾತನಾಡಿದರು.